ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಇವತ್ತಿನ ಈ ಕಬ್ಬ ತೋರ್ಸಕ್ಕೆ ಏನು ಕಾರಣ ಅಂದ್ರೆ, ಇದು ಕೊಯಮತ್ತೂರ್ ಶ್ಯಾನ್ಸಿ ಜೀರೋ ಬತ್ತೀಸ್ ಕಬ್ಬು ಐತ್ರಿ. ಇದು ಆಗಸ್ಟ್ ಲಾವಣಿ ಮಾಡಿದ್ದ ರೈತರ ಆಗಸ್ಟ್ ಲಾವಣಿ ಮಾಡಿದಾರ ಇದನ್ನ. ಹಂಗೆ ಜೂನ್ಕ್ಕೆ ಈಗ ಮಳೆ ಚಾಲು ಆದ ಬಳಿಕ ಒಂದು ಡೋಸ್ ಲಾಗುಡಿ ಕೊಟ್ಟಿದಾರ ಇದಕ್ಕೆ. ಇದು ಫ್ಯಾಕ್ಟ್ರಿಗೆ ಹೋಗೋ ಕಬ್ಬು ಐತ್ರಿ ಇದು. ಆದ್ರೂ ಇದು ಯಾವುದೇ ಹೊರೈಟಿ ನಾವು ರೈತ ಬಾಂಧವರೇ ಕಬ್ಬು ಇಳುವರಿ ಕೊಡೋದು ಹಚ್ಚಿರೂ ನಮಗೆ ಪ್ರತಿ ವರ್ಷ ಡೊಣ್ಣೆ ಹುಳದ ಸಮಸ್ಯೆನಕ್ಕೂ ಇರ್ತೈತ್ರಿ. ಯಾವ ರೀತಿ ಅಂದ್ರೆ ಮೇ ಫಸ್ಟ್ಗೆ ಡೊಣ್ಣೆ ಹುಳ ಚಾಲು ಆತಾವ್ರಿ. ಇದು ಎಷ್ಟು ಕಬ್ಬು ಹೊರೈಟಿ ಯಾವುದೇ ಹೊರೈಟಿ ತೊಗೊಂಡ್ರು ಅದಕ್ಕೆ ಡೊಣ್ಣೆ ಹುಳ ಇರತೈತ್ರಿ. ಆದ ಕಾರಣ ಈ ವಿಡಿಯೋ ಮಾಡದೇನ್ರಿ. ಯಾಕಂದ್ರೆ ಇವರೆಲ್ಲ ಇಷ್ಟು ಖರ್ಚು ಮಾಡ್ರು ಮೇದಾಗ ಡೊಣ್ಣೆ ಹುಳದ ಔಷಧ ಅಂತೂ ಬಿಟ್ಟಿಲ್ಲ. ಯಾಕಂದ್ರೆ ನಮಗೆ ಮೇದಾಗ ಕಬ್ಬ ಚಲೋನ ಕಾಣ್ತೈತ್ರಿ. ಯಾಕಂದ್ರೆ ನಮ್ಮ ಡೊಣ್ಣೆ ಹುಳ ಹತ್ತಿಲ್ಲ ಅನ್ನೋದು, ಹತ್ತಿತಿ ಹತ್ತಿಲ್ಲ ಅನ್ನೋದು ಏನು ಗುರ್ತಾಗಂಗಿಲ್ಲ ರೀ. ಯಾಕಂದ್ರೆ ಕಬ್ಬು ಒಣಗಂಗಿಲ್ಲ ರೀ, ಅವಾಗ ಇನ್ನೂ ಸಣ್ಣ ಇರ್ತಾವ್ರಿ ಅವು. ಡೊಣ್ಣೆ ಹುಳ ರೀ ಸಣ್ಣ ಇರ್ತಾವ್ರಿ, ಬೇರ್ ಜಾಸ್ತಿ ಕಟ್ ಮಾಡಿರಂಗಿಲ್ಲ ರೀ. ಜಾಸ್ತಿ ಆಗೋದು ಜೂನ್ದಿಂದ ರೀ ಜಾಸ್ತಿ ಆತಾವ್ರಿ. ಮತ್ತು ರೀ ಮೇದಾಗ ಮಳೆ ಜಾಸ್ತಿ ಆಯ್ತು ರೀ ಅಂದ್ರೆ ಡೊಣ್ಣೆ ಹುಳ ಕಡಿಮೆ ಆತಾವ್ರಿ. ಒಂದು ವೇಳೆ ಮಳೆ ಅರ್ಧೋಟ ಆಯ್ತಂದ್ರೆ ಡೊಣ್ಣೆ ಹುಳ ಪರಿಣಾಮ ಹೆಚ್ಚಾತೈತ್ರಿ. ಮಣ್ಣು ಹೂವಿನ ರೀತಿಯಾಗಿ ಬೇರೆಲ್ಲ ಕಟ್ ಮಾಡಿ ಕಬ್ಬು ಒಣಗ್ತೈತ್ರಿ. ಅದಕ್ಕೆ ಪ್ರತಿಯೊಬ್ಬರು ಡೊಣ್ಣೆ ಹುಳ ಇಲ್ಲ ಅಂತ ನಾವು ಸುಮ್ಮ ಕೂತ್ರ ಗ್ಯಾರಂಟಿ ಕಬ್ಬು ಇಳುವರಿ ಕುಂಟಿ ತನಕ ಆಗತೈತ್ರಿ. ಮೇ ಲಾಸ್ಟ್ಗೆ ಅಥವಾ ಮೇ ಫಸ್ಟ್ಗೆ ಅಂದ್ರೆ ನಾವು ಡೊಣ್ಣೆ ಹುಳದ ಔಷಧ ಪ್ರಯೋಗ ಚಾಲೂ ಮಾಡಬೇಕ್ರಿ. ನನ್ನ ಅನ್ಸಿದ ಮಟ್ಟಿಗೆ ಮೇ ಫಸ್ಟ್ಕೊಂದು ಡೊಣ್ಣೆ ಹುಳದ ಡೋಸ್ ಕೊಡ್ಬೇಕ್ರಿ. ಆಮೇಲೆ ಜೂನ್ ಫಸ್ಟ್ಕೊಂದು ಕೊಟ್ಟು ಅಂದ್ರೆ ದೊಡ್ಡ ಅಂದ್ರೆ ಮೊಟ್ಟೆ ಆಗಿರ್ತಾವ್ರಿ, ಅವು ಸಾಯ್ತಾವ್ರಿ. ಈಗ ಈ ಕಬ್ಬಿಗೆ ರೀ ಡೊಣ್ಣೆ ಹುಳ ಚಾಲು ಆದ ಈಗ ಗುರ್ತಾಗೈತ್ರಿ. ಇಲ್ಲಿ ನೋಡ್ರಿ ಯಾವ ರೀತಿ ಡೊಣ್ಣೆ ಹುಳ ಚಾಲು ಐತೆ ಅನ್ನೋದ. ಇಲ್ಲಿ ನೋಡ್ರಿ, ಇದು ಕಬ್ಬೆಲ್ಲ ಚಕ್ ಅವರ ಮೇದಾಗ ಔಷಧ ಬಿಡೋದ ಕಾರಣದಿಂದ ಇದು ರೈತ ಬಾಂಧವ್ರಿ ಈ ರೀತಿ ಡೊಣ್ಣೆ ಹುಳ ಚಾಲು ಆಗೈತ್ರಿ. ಇದು ಫ್ಯಾಕ್ಟ್ರಿಗೆ ಹೋಗ್ಬಿಡ್ದ ಇದೆಲ್ಲ ಇದು ಒಣಗಿ ಹೋತೈತ್ರಿ ಇದು. ಅದರಿಂದ ಏನು ಪರಿಣಾಮ ಅಂದ್ರೆ ಲಾವಣಿ ಕಬ್ಬಿಗೆ ಮುಂದೆ ಕುಳಿ ಕಬ್ಬು ನಾಟಕ ಭೀ ಅದಕ್ಕೆ ಗಡ್ಡಿ ಇರಂಗಿಲ್ಲ ರೀ, ಕಬ್ಬು ಇರಂಗಿಲ್ಲ ರೀ, ನಾಟಂಗಿಲ್ಲ ರೀ. ಕುಳಿ ಕಬ್ಬು ಇಲ್ಲೆಲ್ಲ ವೇಸ್ಟ್ ಆತೈತ್ರಿ ಅದ.
ಇಲ್ಲಿ ನೋಡ್ರಿ, ಗಡ್ಡಿ ಪೂರ್ತಿನ ಸತ್ತು ಹೋತೈತ್ರಿ ಅದ. ಆದ ಕಾರಣ ಕಂಪಲ್ಸರಿ ನಾವು ಡೊಣ್ಣೆ ಹುಳದ ಔಷಧ ಕೊಡಾಕಬೇಕ್ರಿ. ಅದು ಯಾವ್ಯಾವ ಔಷಧ ಕೊಡಬೇಕು, ಹಂಗೆ ಜೂನ್ ತಿಂಗಳಿನ್ಯಾಗ ಲಾವಣಿ ಮಾಡಿ ಈಗ ಕುಳೆ ಕಬ್ಬಿಗೆ ಔಷಧ ಡೊಣ್ಣೆ ಹುಳದ ಕೊಡಾಕದಾರ್ರಿ. ಅದು ಯಾವ ರೀತಿ ಅಂತ ರೈತರು ಕೇಳ್ಕೊಂಬರೋಣ ಬರ್ರಿ. ನೋಡ್ರಿ, ರೈತರ ಈಗ ಡೊಣ್ಣೆ ಹುಳಕ್ಕೆ ಔಷಧ ಬಿಡಾಕದಾರ್ರಿ. ಯಾವ್ದ್ಯಾವ್ದು ಬಿಡಾಕದಾರ ಮೊದಲು ಹೇಳ್ತೇನ್ರಿ, ಆಯ್ತು ರೈತರಿಂದ ಮಾಹಿತಿ ಕೇಳೋಣ್ರಿ. ಇದ ಲಾಂಬ್ಡಾ ಐತ್ರಿ, ಕರಾಟೆ ಸಿಜೆಂಟಾದವ್ರು ತಂದಾರ್ರಿ. ನೀವು ಯಾವ್ದು ಬೇಕಾದ್ ಯೂಸ್ ಮಾಡ್ಕೋಬೋದ್ರಿ. ಒಂದು ಲೀಟ್ರ್ ಲಾಂಬ್ಡಾ ರೀ. ಮತ್ತು ಅಸ್ಪೇಟ್ ಪೌಡ್ರ್, ಅಸ್ಪೇಟ್ ಪೌಡ್ರ್ದಾಗ ಅಸ್ಪೇಟ್ ಪೌಡ್ರ್ ಫಿಫ್ಟಿ ಮತ್ತು ಇಮ್ಡಾ ಕ್ಲೋರಿಪೈಡ್ ಎರಡು ಮಿಕ್ಸ್ ಅದಾವ್ರಿ ಇವ. ಇದು ಪಾವು ಲೀಟ್ರ್ ಐತ್ರಿ. ಮತ್ತು ಇದ್ರಾಗ ಮೇನಾಗಿ ಮತ್ತೊಂದು ಕೂಡ್ಸ್ಬೇಕ್ರಿ, ಅರ್ಧ ಲೀಟ್ರ್ ಕ್ಲೋರೋಪೈರಿಪಾಸ್ ಫಿಫ್ಟಿ ಇ ಸಿ. ಇದು ಹದಿನೈದು ಟಾಕಿದ್ದು ಐತ್ರಿ. ಈಗ ಡ್ರಿಂಚಿಂಗ್ ಮಾಡದಾರ ಇವ್ರ. ಆದ್ರೂ ಈಗ ಏನು ಸಮಸ್ಯೆ ಅಂದ್ರೆ ಇದು ಲೇಟ್ ಆಗೈತಿ ಇದು ಬಿಡಾಕ. ಅಂದ್ರೆ ಮೇ ಫಸ್ಟ್ದಿಂದ ಬಿಡಬೇಕ್ರಿ ಇದ. ಇವ್ರ ಜೂನ್ ಪ್ಲಾಟ್ ಕಬ್ಬ ಈಗ ಎಲ್ಲ ಮಾಡಕ್ ಕೊಟ್ಟಿದಾರ್ರಿ. ಈ ರೈತರ ಇವ್ರದ್ದು ಇಳುವರಿ ಎಟ್ ಹೊಂಟೈತಿ ಲಾವಣಿ ಅನ್ನೋದ ಮಾಹಿತಿ ಹೇಳ್ತಾರ್ರಿ. ಈಗ ನೀವು ಜೂನ್ ಯಾವ ತಿಂಗಳಿನಾಗ ಲಾವಣಿ ಮಾಡಿರಿ ರೀ?
ಜೂನ್ ಇಪ್ಪತ್ತು ಮಾಡಿದ್ವಿ.
ಜೂನ್ ಇಪ್ಪತ್ತಕ್ಕೆ ರೀ. ಈಗ ನಿಮ್ಮದ ಇಳುವರಿ ಎಟ್ ಹೊಂಟೈತ್ರಿ ಅದು ಕಬ್ಬ ರೀ?
ನಾಲ್ಕು ಟನ್ ಮಾಡಿ.
ಕಬ್ಬು ಕಡ್ದು ಎರಡು ವರ್ಷ ಐತ್ರಿ ಇದು?
ಒಂದ್ ತಿಂಗಳ ಆಯ್ತಲ್ಲ.
ಒಂದು ತಿಂಗಳ ಐತ್ರಿ. ಒಂದು ತಿಂಗಳದಾಗ ರೀ ನಲ್ವತ್ತೆರಡು ಟನ್ ರೀ. ಖರ್ಚು ಎಟ್ ಬಂತ್ರಿ ಅದಕ್ಕೆ?
ಅದು ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬಂತು.
ಎಪ್ಪತ್ತೈದು ಸಾವಿರ ರೀ.
ಹ್ಮ್.
ನಲ್ವತ್ತೆರಡು ಟನ್ ಕಬ್ಬು ರೀ.
ಬೀಜ ಕಾಂಪೋಸ್ಟ್ ಒಂದ್ ಟ್ರಿಪ,
ಹಾಂ ರೀ.
ಮುಂದ ಈ ಸಗಣಿ ಗೊಬ್ಬರ ನಾಲ್ಕೈದು ಟ್ರಿಪ,
ಹಾಂ ರೀ.
ಈ ರಾಸಾಯನಿಕ ಗೊಬ್ಬರ ಎಲ್ಲ ಕೂಡಿ ನನಗ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬಂದೈತಿ.
ಹಾಂ ರೀ. ಹಾಂ ರೀ.
ನಲ್ವತ್ತ ಎರಡು ಟನ್ ಕಬ್ಬು ಹೊಂಟೈತಿ.
ನಲ್ವತ್ತೆರಡು ಟನ್.
ಹ್ಮ್.
ಈಗ ಈಗ ಡೊಣ್ಣೆ ಹುಳ ರೀ, ಈಗ ಚಾಲು ಯಾವ ತಿಂಗಳೇ ಆತಾವ ನಿಮ್ಗೆ ಏನು ಗುರ್ತೈತೇನ್ರಿ? ಮೊದ್ಲು ಹೋದ ವರ್ಷ ನೀವು ಲಾವಣಿ ಮಾಡಿದ್ವಾಗ ಡೊಣ್ಣೆ ಹುಳ ಇದ್ದು ರೀ?
ಮೇದಾಗ ಚಾಲು ಆತಾವ.
ಹಾಂ ರೀ.
ಮೇದಾಗ ಚಾಲು ಆಗಿ ಜೂನ್ ಲಾಸ್ಟ್ ಕಂದ್ರೆ ಇವು ಕಮ್ಮಿ ಆಕೋತ ಹೋತಾವ ಕರೆ ಅನ್ಕ ತಕ ನಮ್ ಗಡ್ಡೆ ಎಲ್ಲ ಫಳಾಗಿ ಹೋತ್.
ಹಾಂ ಹಾಂ ಹಾಂ. ಈಗ ಮೊದಲು ಈಗ ನೀವು ಇಳುವರಿ ಎಷ್ಟ್ ತೆಗಿತೀರಿ ಇದು? ಈ ಪೈಲ ಈಗ ಎಷ್ಟು ವರ್ಷ ಐತಿ ಇದು ಡೊಣ್ಣೆ ಹುಳ ಚಾಲು ಆಗಿ ಎಷ್ಟು ವರ್ಷ ಐತಿ ಅಂದಾಜು?
ಚಾಲು ಆಗಿ ಏನ್ರ ಹತ್ತು ಹನ್ನೆರಡು ವರ್ಷ ಚಾಲು ಆಗೈತಿದ.
ಹಾಂ ರೀ.
ಮೊದಲ್ ಮಸ್ತ್ ಎಪ್ಪತ್ತು ಟನ್ ಬಿದ್ದಾವ ಇವು ಅವ್ರೇ.
ಹಾಂ ರೀ. ಹಾಂ ರೀ.
ಖರೆ ಈಗ ನಲ್ವತ್ತೈದು ಸುಮ್ಮನೆ ಭಾಳ ಪ್ರಯತ್ನ ಮಾಡ್ತೇವನ್ನ ಇಷ್ಟು ನಲ್ವತ್ತೈದು ಎರಡು ಟಕ ಹೊಂಟಾಕದಾವ ಈಗ.
ಹಾಂ ಹಾಂ ಹಾಂ. ಪ್ರತಿ ವರ್ಷ ಈಗ ಎಷ್ಟು ವರ್ಷ ಐತಿ ಈಗ ಕಾಡಾಗ ಪ್ರತಿ ವರ್ಷ ನೀವು ಔಷಧ ಬಿಡುತ್ತೀರಿ ಹೌದನ್ರಿ?
ಪ್ರತಿ ವರ್ಷ ಔಷಧ ಬಿಡ್ತೈತ್ರಿ.
ಔಷಧ ಬಿಟ್ರನ ಕವರ್ ಆತಾವ್ರಿ.
ಹಾ.
ಅಂದ್ರೆ ಪ್ರತಿ ವರ್ಷ ಮೇದಾಗ ಫಸ್ಟ್ ಬಿಡಬೇಕ್ರಿ.
ಮೇ ಮೇದಾಗ ಬಿಟ್ರನ ಕವ್ರ ಆಗತೈತಿ, ಇಲ್ಲ ಕವ್ರ ಹತ್ರ ಬಳಕ್ ಬಿಡ್ತಂದ್ರ ಕವ್ರ ಆಗಂಗಿಲ್ಲ ಅವು.
ಹಾಂ ಹಾಂ ಹಾಂ.
ಅನನ್ನ ನಾವು ಮೇದ ಮುಗಿದ ಗಜ್ಜಿಗೆ ಅದನ್ನ ಡ್ರಿಚಿಂಗ್ ನಾವು ಈಗ ಒಂದ್ ತಿಂಗಳ ಆಯ್ತು ಕಟಾವಾಗಿ ಅನ್ನ ಈಗ ಬಿಡಾಕ್ರಿ ಅದನ್ನ ಔಷಧ.
ಈಗ ಕಬ್ಬ ಒಂದು ತಿಂಗಳ ಆಯ್ತು ರೀ ಕಟಾವು ಮಾಡ್ರಿ.
ಹ್ಮ್, ಒಂದ್ ತಿಂಗಳ.
ಇದಕ್ಕೆ ಈಗ ಏನ್ ಹಾಕಿದಿರೇನ್ರಿ ಈಗ? ಈಗ ಲಾ ಇದನ್ನ ಅಟ್ಟ ಸೆಕೆಂಡ್ ಕತ್ತಾಗಿ ಒಗದಿರಿ ಈಗ.
ಯೂರಿಯಾ ಸವಿತ ಸವಿತ ಎರಡು ಚೀಲ ಕೊಟ್ಟಿದ್ದಿ.
ಹ್ಞೂ ಹಾಂ, ಈಗ ಡೈನ್ ಹುಳಲ್ಲಿ ಗಡ್ಡಿ ಫೇಲ್ ಆಗಿದಾವನ್ರಿ ಇದ್ರಾಗ ಈಗ?
ಅವನು ಫೇಲ್ ಹಾಕದ ಫಳ ಈಗ ಹಟ್ಟಿ ತೆಗದ್ ಈಗ ತರು ತರು ಹಚ್ಚಿದಾನ, ಈಗ ಹದಿನೈದು ನೂರು ತರು ಹಚ್ಚಿದಾನ ಇದ್ರಾಗ.
ಕುರ್ಪಿ ಸರ್ ತಗೊಂಡ್ ಜರ್ಕಿ ಅದಕ್ಕೆ ಅದಾವ.
ಭೂಮಿ ಮೆತ್ತ ಆಗೈತಿ,
ಹಾಂ, ಇಲ್ಲಿ ಎಲ್ಲಿ ಎಲ್ಲಿ
ಬೇರೆ ಬೆಳವಣಿಗೆ ಆಗಂಗಿಲ್ಲ.
ಇಲ್ಲಿ ಎಲ್ರ ಇಲ್ಲಿ ಕೆದಿರ್ತಾವ ನೋಡೋಣ ಬಲ್ಲ ನಾನು ಇದಾವ ನಾನು.
ಇಲ್ಲಿ ಇದ್ರ ಹೊಂಟಂಗಿಲ್ಲ ಈಗ. ನಾ ಚೇಸ್ಮೆಂಟ್ ಕೊಡಿದಾನ, ಇದು ಕಬ್ಬು ಬೀಳ್ಕಿಂತ ಮೊದ್ಲೊಮ್ಮೆ ಕೊಡಿದಾನ, ಇದು ದೈನ್ ಹುಳ ಔಷಧ ಹಿಡಿದಾನ.
ಹಾಂ, ಈಗ ಮೊದಲೊಮ್ಮೆ ಕೊಟ್ಟಿದಾರೇನು ಈಗ?
ಹಾ, ಮೊದ್ಲೊಮ್ಮೆ ಕೊಟ್ಟಿದ್ದೆ, ಕಬ್ಬು ಬೀಳ್ಕಿಂತ ಮೊದ್ಲೊಮ್ಮೆ ಕೊಟ್ಟಿದ್ದೆ, ದೈನ್ ಹುಳ ಆಗಬಾರ್ದೈತಿ ಮೊದ್ಲೊಮ್ಮೆ ನೀರಾಗ ಬಿಟ್ಟಿದ್ದೆ ಇದನ್ನ.
ಈಗ ಕಬ್ಬು ಕಡಿಕಿಂತ ಮೊದಲು ಒಮ್ಮೆ ಕೊಟ್ಟಿದಾರ ಈಗ ಅದು.
ಹಾ, ಕಬ್ಬು ಕಡಿಕಿಂತ ಮೊದ್ಲೊಮ್ಮೆ ಇದು ಮತ್ತೆ ದೈನ್ ಹುಳ ಆತವತ್ತೇಳಿ ಒಮ್ಮೆ ಕೊಟ್ಟಿತ್ರಿ.
ಹಾಂ ಹಾಂ ಹಾಂ. ಈಗ ನೌಜಲ್ ತೆಗೆದು ಬಿಡೋದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ ರೀ, ನೌಜಲ್ ತೆಗೆದು ಬಿಟ್ಟಂದ್ರೆ ಡೈರೆಕ್ಟ್ ಗಡ್ಡಿಗೆ ಹೋತೈತ್ರಿ. ಮಳಿ ಇತ್ತಂದ್ರೆ ಈ ರೀತಿ ಹೊಡೆದ್ರೆ ಭೀ ತಳಗ ಹಿಂಗ್ತೈತ್ರಿ ಅದು ಗಡ್ಡ್ಯಾಗ. ಮತ್ತು ಇದು ಅಡಿವಿ ಎಲ್ಲ ಈಗ ಸದ್ದ ಹೊಳ ಆಗೈತ್ರಿ ಅದ. ಇಲ್ಲಿ ನೋಡಿ ಡೈನ್ ಹುಳ ಹಾಗೆ ಒಣ ಆಗೈತಿ ನೋಡ್ರಿ ಅದು. ಇದು ಡೈನ್ ಹುಳದ ಕಾರಣದಿಂದನ ಇದು ದೊಡ್ಡದೆಲ್ಲ ಡೈನ್ ಹುಳ ತಿಂತೈತ್ರಿ ಅದ. ಆದ ಕಾರಣ ಮೇ ಫಸ್ಟ್ಗೆ ಡೈನ್ ಹುಳದ ಔಷಧ ಕಂಪಲ್ಸರಿ ಕ್ಲೋರೋ ಫಿಫ್ಟಿ ಸಿ ಅರ್ಧ ಲೀಟ್ರ, ಲಾಂಬ್ಡಾ ಒಂದು ಲೀಟ್ರ, ಅಸ್ಪೆಟ್ ಪೌಡ್ರ್ ಪಾವು ಕೆ ಜಿ ಕಂಪಲ್ಸರಿ ಹಾಕಬೇಕು.